ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯದ ಬಜೆಟ್ ಅನ್ನು ನಿಭಾಯಿಸೋದು ಕಷ್ಟ ಆಗ್ತಾ ಇದೆ ಅಂತ ಹಿಮಾಚಲ ಪ್ರದೇಶದ ಮುಖ್ಯಮಂತ್ರಿಗಳು ಹೇಳಿದ್ರು. ಹಿಮಾಚಲ ಪ್ರದೇಶದಲ್ಲಿ ಮುಖ್ಯಮಂತ್ರಿಗಳಾದವರು ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಉಳಿದ ಚರ್ಚೆಗಳನ್ನು ಮಾಡೋದು ಬಿಟ್ಟು ನಾವಿನ್ನು ಮುಂದೆ ಸಂಬಳ ತಗೊಳ್ಳೋದು ಬೇಡ, ಪರಿಸ್ಥಿತಿ ಕೆಟ್ಟದಾಗಿದೆ ಅಂತ ಮುಖ್ಯಮಂತ್ರಿಗಳ ಮನವಿ ಮಾಡಿಕೊಳ್ಳೋ ಲೆವೆಲ್ಗೆ ಹೋಯಿತು. ದೆಹಲಿಯಲ್ಲಿರುವ ಹಿಮಾಚಲ್ ಭವನವನ್ನ ಹರಾಜು ಹಾಕಬೇಕಾದ ಪರಿಸ್ಥಿತಿ ಬಂತು. ಈಗ ಬಹಿರಂಗ ವೇದಿಕೆಯಲ್ಲಿ ತೆಲಂಗಾಣದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರು ಹೇಳ್ತಿದ್ದಾರೆ, ಅಭಿವೃದ್ಧಿಗೆ ದುಡ್ಡೇ ಇಲ್ಲ ನಮ್ಮ ಹತ್ರ ಅಂತ. ಹದಿನೆಂಟೂವರೆ ಸಾವಿರ ಕೋಟಿ ತಿಂಗಳ ಇನ್ಕಮ್ಮು ತೆಲಂಗಾಣದ್ದು, ತಿಂಗಳ ಇನ್ಕಮ್ ಹದಿನೆಂಟೂವರೆ ಸಾವಿರ ಕೋಟಿ, ಆರೂವರೆ ಸಾವಿರ ಕೋಟಿ ರೂಪಾಯಿ ಸಂಬಳ ಪೆನ್ಷನ್ಗೆ ಹೋಗ್ಬಿಡುತ್ತಂತೆ. ಸಾಲದ ಅಸಲು ಬಡ್ಡಿ ಕಟ್ಟೋದಕ್ಕೆ ಇನ್ನು ಆರೂವರೆ ಸಾವಿರ ಕೋಟಿ ಹೋಯ್ತು. ಪ್ರತಿ ತಿಂಗಳು ಹತ್ತುವರೆ ಹತ್ತನೇ ತಾರೀಖಿನ ಒಳಗೆ ಹದಿಮೂರು ಸಾವಿರ ಕೋಟಿ ರೂಪಾಯಿನ ಎತ್ತಿಟ್ಟು ಬಿಡ್ಬೇಕು ತೆಲಂಗಾಣ. ಇನ್ನು ಉಳಿಯೋದು ಐದೂವರೆ ಸಾವಿರ ಕೋಟಿ. ಗ್ಯಾರಂಟಿ ಯೋಜನೆಗಳಿಗೆ ಆನ್ ಆನ್ ಆವ್ರೇಜ್ ನಾಲ್ಕು ಸಾವಿರದ ನಾನ್ನೂರಿಂದ ನಾಲ್ಕು ಸಾವಿರದ ಐದುನೂರು ಕೋಟಿ ಬೇಕು. ಅವುಗಳನ್ನು ಎತ್ತಿಟ್ಟರೆ ಅಭಿವೃದ್ಧಿಗೆ ಅಂತ, ಅಭಿವೃದ್ಧಿ ಕೆಲಸಗಳಿಗೆ ರೋಡ್ ಮಾಡು, ಚರಂಡಿ ಮಾಡು, ಶಾಲೆ ಕಟ್ಸು, ಬ್ರಿಡ್ಜ್ ಕಟ್ಸು, ಎಲ್ಲ ಸೇರಿ ಉಳಿಯೋದು ಇನ್ನು ಒಂದು ಸಾವಿರ ಕೋಟಿ ಒಂದು ತಿಂಗಳಿಗೆ. ಹೊರಗಡೆ ಇದ್ದಾಗ ಈಸಿಯಾಗಿ ಮಾತಾಡ್ಕತ್ತಿದ್ವಿ ನಾವು, ಏ ಮೂರು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ಬಜೆಟ್ ಇದೆ, ಆರಾಮಾಗಿ ಮಾಡಿಬಿಡ್ಬೋದು ಅಂತ. ಈಗ ಕೂತ್ಕೊಂಡು ನಿಭಾಯಿಸೋದು ಕಷ್ಟ ಆಗ್ತಿದೆ ಅಂತ ಸ್ವತಃ ರೇವಂತ್ ರೆಡ್ಡಿ ಇಂಡಿಯಾ ಟುಡೇ ಕಾನ್ಕ್ಲೇವ್ನಲ್ಲಿ ಆಡಿರುವ ಮಾತಿದು. ಎಸ್ ರಾಜುಗೌಡ್ರೆ,
ಇಲ್ಲ, ಮೊಟ್ಟ ಮೊದಲನೇದಾಗಿ ಒಬ್ಬ ಯೂತ್ ಸಿ ಎಮ್ ಆಗಿದ್ದಾರೆ. ಅವರು ಇರೋ ವಿಚಾರನ ನೇರವಾಗಿ ಒಪ್ಕೊಂಡಿದ್ದಾರೆ. ಅವ್ರ ಗಟ್ಸಿಗೆ ನಾನು ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಯಾಕೆಂದರೆ ಯಾರೇ ಆಗಲಿ ಈ ದೇಶದ ಅಭಿವೃದ್ಧಿ ಮತ್ತು ರಾಜ್ಯದ ಅಭಿವೃದ್ಧಿ ವಿಚಾರಕ್ಕೆ ಬಂದಾಗ ಚಿಂತನೆ ಮಾಡಬೇಕಾಗತ್ತೆ. ಆಗ್ತಾ ಇರೋಂಥ ಸಮಸ್ಯೆಗಳ ಬಗ್ಗೆ ಜನಗಳ ಹತ್ರ ಚರ್ಚೆ ಮಾಡಬೇಕು ಮತ್ತು ಓಪನ್ ಆಗಿ ಇಡಬೇಕು. ಯಾಕೆಂದರೆ ಮಾಧ್ಯಮಗಳ ಮುಂದೆ ಬಿತ್ತರಿಸೋದು ಅಷ್ಟು ಸುಲಭದ ವಿಚಾರ ಅಲ್ಲ. ಮಾಧ್ಯಮದ ಮುಂದೆ ಬಿತ್ತರಿಸಿದ ವಿಚಾರ ಏನಂದರೆ ಜನಗಳಿಗೆ ತಲುಪಲಿ, ಯಾವ ಪರಿಸ್ಥಿತಿಲಿದ್ದೀವಿ, ನಾವು ಕೂತಿರೋವಂಥ ಸಿಂಹಾಸನ ಬಂಗಾರದ್ದಲ್ಲ ಮುಳ್ಳಿಂದು ಅನ್ನೋದನ್ನು ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಆಮೇಲೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪರಿಸ್ಥಿತಿ ಹೆಂಗಾಗ್ಬಿಟ್ಟೈತೆ ಅಂದರೆ, ಜಟ್ಟಿ ನೆಲಕ್ಕೆ ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ ಅನ್ನೋ ಪರಿಸ್ಥಿತಿಗೆ ತಂದು ನಿಲ್ಲಿಸ್ಕೊಂಡು ಸಿದ್ದರಾಮಯ್ಯನವರು ಹಠಕ್ಕೆ ಬಿದ್ದಂತೆ ಸರ್ಕಾರದಲ್ಲಿ ಸಾಲದ ಮೇಲೆ ಸಾಲ, ಸಾಲದ ಮೇಲೆ ಸಾಲ ಹೊರೆ ಮಾಡ್ತಾನೆ ಹೋಗ್ತಾ ಇದ್ದಾರೆ. ಇಡೀ ದೇಶದಲ್ಲಿ ಅತಿ ಹೆಚ್ಚು ಮೋಟಾರ್ ತೆರಿಗೆ ಕಟ್ತಾರೋ ನಾವು ಇಪ್ಪತ್ತೊಂದೂವರೆ ಪರ್ಸೆಂಟಷ್ಟು ಟ್ಯಾಕ್ಸ್ ಕಟ್ತಾ ಇದ್ದೀವಿ ವೆಹಿಕಲ್ಗೆ. ನೀವು ಪಂಜಾಬ್ಗೆ ಹೋದರೆ ಆರು ಪರ್ಸೆಂಟು, ಡಿ ಯು ಡಬ್ ಇಲ್ಲೆಲ್ಲ ಬಂದರೂ ತುಂಬ ಕಡಿಮೆ, ಅತಿ ಹೆಚ್ಚು ಟ್ಯಾಕ್ಸ್ ಕಟ್ತಾ ಇದ್ದೀವಿ. ಆದರೂ ಕೂಡ ಈ ಸತಿ ಬಡ್ಜೆಟ್ನಲ್ಲಿ ಇವ್ರು ತೋರಿಸ್ಕೊತಾರೆ ಇಪ್ಪತ್ತೇಳು ಪರ್ಸೆಂಟು ಆದಾಯ ಕ್ರೋಢೀಕರಣ. ಇವರೇನು ಈ ವರ್ಷ ಮಾಡ್ತಾ ಇದ್ದಾರಲ್ಲ ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐನೂರ ನಲ್ವತ್ತೊಂಬತ್ತು ಕೋಟಿಗೆ ನಮಗೆ ಹಣ ಕ್ರೋಢೀಕರಣ ಇಪ್ಪತ್ತೇಳು ಪರ್ಸೆಂಟಷ್ಟು ಸಾಲಗಳ ಮುಖಾಂತರ ತರ್ತೀವಿ. ಇಪ್ಪತ್ತೇಳು ಪರ್ಸೆಂಟು ನೀವು ಸಾಲ ತರ್ತೀರಾ ಅಂದರೆ ಇನ್ನು ಇನ್ನು ಮೂರು ವರ್ಷದೊಳಗೆ ಯಾವ ಮಟ್ಟದ ಪರಿಸ್ಥಿತಿಗೆ ತೊಗೊಂಡೋಗಿ ರಾಜ್ಯನ ನಿಲ್ಲಿಸ್ತೀರಾ ಅನ್ನೋದನ್ನು ಯೋಚನೆ ಮಾಡಬೇಕಾಗತ್ತೆ.
ಒಂದು ಲಕ್ಷ ಆರು ಸಾವಿರ ಕೋಟಿ.
ಅಲ್ಲಿಂದ ಆಚೆಗೆ ಕಳೆದ ಒಂದು ಆರು ತಿಂಗಳಲ್ಲಿ ಮಾಧ್ಯಮದಲ್ಲಿ ನೀವುಗಳೇ ಎಷ್ಟು ಚೆನ್ನಾಗಿ ಬಿತ್ತರಿಸಿದ್ರಿ ಅಂದರೆ, ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಅಂತ ಅಡ್ವರ್ಟೈಸ್ಮೆಂಟ್ ಕೊಡ್ತೀರಿ, ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳು ಮುಚ್ಚಕ್ಕಾಗ್ತಾ ಇಲ್ಲ ಅಂತ. ಇವತ್ತು ನಲವತ್ತು ಸಾವಿರ ಕೋಟಿ ಐವತ್ತು ಸಾವಿರ ಕೋಟಿ ಅಂತ ಬಡ್ಜೆಟಲ್ಲಿ ತೋರಿಸ್ತೀರಿ. ಕಳೆದ ವರ್ಷದ ಬಡ್ಜೆಟ್ನಲ್ಲಿ ನಾವು ಅವಲೋಕನ ಮಾಡಿಕೊಂಡಾಗ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ಬಡ್ಜೆಟ್ ತೋರಿಸ್ತೀರಿ. ಅದರಲ್ಲಿ ಬಳಕೆ ಹಾಕೊಂಡಿರೋದು ಬರೀ ಐವತ್ನಾಲ್ಕು ಪರ್ಸೆಂಟು, ಎರಡು ಲಕ್ಷ ಕೋಟಿ ಮಾತ್ರ ಬಡ್ಜೆಟಲ್ಲಿ ಅಲೊಕೇಶನ್ ಆಗಿದೆ. ಇನ್ನೂ ಒಂದು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ಅಲೊಕೇಟ್ ಆಗಿಲ್ಲ, ದುಡ್ಡು ಸ್ಯಾಂಕ್ಷನ್ ಆಗಿಲ್ಲ. ಎಲ್ಲಿಗೆ ತೊಗೊಂಡೋಗ್ತಾ ಇದ್ದೀರಿ? ಸುಮ್ಮನೆ ಏನೋ ತೋರಿಸ್ಕೊಳ್ಳಿಕ್ಕೆ ಮಾಡಲಿಕ್ಕೆ ಅನ್ನೋ ಒಂದು ಒಂದೇ ಒಂದು ಸಿದ್ಧಾಂತ ಇಟ್ಕೊಂಡು ಮಾಡ್ತಾ ಹೋದರೆ ನಾಳೆ ದಿನ ದಿವಾಳಿ ಆಗುವಂಥ ಪರಿಸ್ಥಿತಿ ಬಂದರೆ ಏನು ಮಾಡ್ತೀರಿ? ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಅಬಕಾರಿ ಇಲಾಖೆಗೆ ನಲವತ್ತು ಸಾವಿರ ಕೋಟಿ ಟಾರ್ಗೆಟ್ ಕೊಟ್ಟಿದ್ದೀರಿ. ನೀವೇನು ಎರಡು ಸಾವಿರ ಹೆಣ್ಮಕ್ಳಿಗೆ ಹಣ ಕೊಡ್ತಾ ಇದ್ದೀರಿ, ಖುಷಿ. ಅಕ್ಕಿ ಕೊಡ್ತಾ ಇದ್ದೀರಿ, ಖುಷಿ. ಆದರೆ ಈ ನಲವತ್ತು ಸಾವಿರ ಕೋಟಿನ ಯಾವ ರೀತಿ ನಾವು ಕಲೆಕ್ಟ್ ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಒಂದು ಸತಿ ಚಿಂತನೆ ನಡೆಸಬೇಕು. ಸಿದ್ದರಾಮಯ್ಯನವರು ಗ್ರಾಮೀಣ ಭಾಗದಿಂದ ಬಂದಂಥವ್ರು. ಇವತ್ತು ಗ್ರಾಮೀಣ ಭಾಗದಲ್ಲಿ ರೇಷನ್ ಡಿಪೋಗಿಂತ ಕಡೆಯಾಗಿ ಮನೆ ಮನೆಗಳಲ್ಲಿ ಎಣ್ಣೆ ಮಾರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೀವು ಕೊಡ್ತಾ ಇರೋ ಟಾರ್ಗೆಟ್ಗೆ, ಟಾರ್ಚರ್ಗೆ ಎಣ್ಣೆ ಮನೆ ಮನೇಲಿ ಮಾರಾಟ ಮಾಡ್ತಾ ಇದ್ದಾರೆ. ಮಾಧ್ಯಮಗಳೇ ಸಾಕಷ್ಟು ಇದ್ರ ವಿಚಾರವಾಗಿ ಬಿತ್ತರಿಸ್ತಾ ಇದ್ದಾರೆ. ನೀವು ಪ್ರತಿ ಗ್ರಾಮೀಣ ಭಾಗಗಳಿಗೆ ನೋಡಿ, ನಿಜವಾಗ್ಲೂ ಅವ್ರು ದುಡಿಯೋದೆಲ್ಲ ತೊಗೊಂಡೋಗಿ ಎಣ್ಣೆಗೆ ಸುರಿದ್ರೆ ಗ್ರಾಮೀಣ ಭಾಗದ ಜನ ಏನಾಗ್ತಾರೆ? ಯಾವ ರೀತಿ ಮಾಡಬೇಕು ಅಂತ ಹೊರಟಿದ್ದೀರಿ ರಾಜ್ಯನ? ಆಮೇಲೆ ಪ್ರೊಫೆಷ್ನಲ್ ಟ್ಯಾಕ್ಸು ಇನ್ನೂರು ರೂಪಾಯಿದಿಂದ ಮುನ್ನೂರು ರೂಪಾಯಿ ಮಾಡಿದ್ದೀರಿ, ಎಲ್ಲಗಳ ಬೆಲೆನೂ ಹೆಚ್ಚು ಮಾಡಿದ್ದೀರಿ. ಎಲ್ಲ ಬೆಲೆ ಹೆಚ್ಚು ಮಾಡಿದ್ರು ನಿಮ್ಮ ಕೈಲಿ ಆಗ್ತಾ ಇಲ್ಲ ಅಂದಾಗ ಅಟ್ಲೀಸ್ಟ್ ಸರೆಂಡರ್ ಆಗ್ಬಿಡಿ ಈ ಜನಕ್ಕೆ. ಯಾವತ್ತೂ ಜನ ನಿಮ್ಗೆ ಇದೇ ಕಲ್ಚರ್ ಬೇಕು ಅಂತ ಯಾವತ್ತೂ ಕೇಳಿರಲಿಲ್ಲ. ಇವತ್ತೇನೋ ರಾಜಕಾರಣ ಮಾಡೋಕ್ಕೆ ರಾಜ್ ರಾಜಕಾರಣದ ಉತ್ಕಟೆಚ್ಚೆಗೆ ಬಿದ್ದು ನೀವು ಈ ಪರಿಸ್ಥಿತಿಗೆ ತಂದು ನಿಲ್ಲಿಸ್ತಾ ಇದ್ದೀರಿ ರಾಜ್ಯನ. ಮುಂದಿನ ದಿನಗಳಲ್ಲಿ ಏನು ಮಾಡಬೇಕು ಅಂತ ಹೊರಟಿದ್ದೀರಿ? ಇನ್ನೊಂದು ವೆನೆಜುವೆಲಾ ಮಾಡಬೇಕು ಅಂತ ಹೊರಟಿದ್ದೀರಾ? ಈಗ ಆಲ್ರೆಡಿ ಅಲ್ಲೇ ವಿಯೆಟ್ನಾಂ ದೇಶನ ನೋಡಿದ್ದೀವಿ.
ನಾನು ನಿಮ್ಮ ಪಕ್ಷದ ಅಧಿಕೃತ ಸ್ಟ್ಯಾಂಡ್, ನಾವು ಗ್ಯಾರಂಟಿ ಯೋಜನೆಗಳ ವಿರುದ್ಧ ಇದ್ದೀವಿ ಅಂತ ಧೈರ್ಯವಾಗಿ ನಿಂತ್ಕೊಂಡು ಮಾತಾಡ್ತಾರೆ.
ಅಲ್ಲಲ್ಲ, ನಾನು ಹೇಳ್ತಾ ಇರೋದು ಅಲ್ಲ, ಕಂಡ್ ಸಿ ನೋ ಅಲ್ಲಲ್ಲ, ನಾನು ಹೇಳ್ತಾ ಇದ್ದೀನಿ ಅಲ್ಲ ಅಲ್ಲಲ್ಲ ನಾನು ನನ್ನ ನೇರ ವಿಚಾರ ಏನಂದರೆ, ಒಬ್ಬ ನಾಗರಿಕನಾಗಿ ಇಲ್ಲಿ ಆಗ್ತಾ ಇರೋಂಥ ಸಮಸ್ಯೆಗಳನ್ನ ಈಗ ನೀವು ಫ್ರೀ ಕೊಡಬೇಡಿ.
ನಾಳೆ ಕುಮಾರಸ್ವಾಮಿ ಅವರು ಮಾತಾಡ್ತಾರೆ, ನಿಲ್ಲಿಸ್ರಿ ಇವನ್ನೆಲ್ಲ, ಹಿಂಗಾದ್ರೆ ರಾಜ್ಯ ದಿವಾಳಿ ಆಗುತ್ತೆ ಅಂತ. ಅಥವಾ ಬಿ ಜೆ ಪಿ ಅವ್ರಿಗೆ ಧೈರ್ಯ ಇದೆ ಅದನ್ನ ಹೇಳೋದು?
ರಾಜ್ಯದಲ್ಲಿ ಕುಮಾರಸ್ವಾಮಿಯವರು ರೈತರ ಸಾಲ ಮನ್ನಾ ಮಾಡಿದ್ರು. ಅದೇ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ನಮ್ಮದೇ ಪಕ್ಷದ ಜೊತೆಗೆ ಒಡನಾಟ ಇಟ್ಕೊಂಡಿದ್ರು. ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೂ ಸಾಲ ಮನ್ನಾ ಮಾಡೋಕ್ಕಾಗಲ್ಲ, ಸಾಲದ ಹೊರೆ ಜಾಸ್ತಿ ಆಗ್ತದೆ, ಸಮಸ್ಯೆ ಆಗ್ತದೆ. ಸಿ, ನೀವು ಎಲ್ಲಿ ಖರ್ಚು ಮಾಡ್ತಾ ಇದ್ದೀರಾ, ಎಲ್ಲಿ ತರ್ತಾ ಇದ್ದೀರಾ ಅನ್ನೋದನ್ನ ಜನಕ್ಕೆ ಸ್ಪಷ್ಟಪಡಿಸಿ.
ದುರಂತ ಅಂದರೆ ಸಿ ನಮ್ಮ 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 ರಾಜಕೀಯ ಪಕ್ಷಗಳಿಗೆ ಅಲ್ರಿ, ಒಂದೇ ನಿಮಿಷ ಒಂದು ನಿಮಿಷ
ನೀವು ಎಕ್ಸ್ಪಾನ್ಷನ್ ಅಲ್ಲಲ್ಲ ಅಜಿತ್, ನೀವು ಕೇಳ್ತಾರ ಪ್ರಶ್ನೆ ಹೆಂಗೆ? ಅಲ್ಲ, ಒಂದು ನಿಮಿಷ, ಒಂದು ಒಂದೇ ಒಂದೇ ಒಂದು ನಿಮಿಷ ನಾನು ನನ್ನ ಮಾತನ್ನು ಮುಗಿಸ್ಬಿಡ್ತೀನಿ. ನಾನು ಹೇಳ್ತೀನಿ, ನೀವು ಖರ್ಚು ಮಾಡ್ತಾ ಇದ್ದೀರಾ, ಹಂಗಾರೆ ಖರ್ಚೇ ಮಾಡಬಾರ್ದು. ಖರ್ಚೇ ಮಾಡಬಾರ್ದು ಅಂತಲ್ಲ, ಯಾವ ರೀತಿ ಖರ್ಚು ಮಾಡ್ತೀವಿ, ಎಷ್ಟು ಖರ್ಚು ಮಾಡ್ತೀವಿ, ಯಾವ ರೀತಿ ಹೋಗ್ತಾ ಇದೆ. ಈಗ ನಮ್ಮದು ಒಂದು ಲಕ್ಷ ಸಂಪಾದನೆ ಇದ್ದಾಗ ನಾನು ಇಪ್ಪತ್ತೈದು ಸಾವಿರ ಖರ್ಚು ಮಾಡಿದ್ರೆ ನನ್ನ ನನ್ನ ವ್ಯವಸ್ಥೆಯಲ್ಲಿ ಉಳ್ಕೊಳ್ಳುತ್ತೆ.
ಒಟ್ಟಿನಲ್ಲಿ ರಾಜುಗೌಡರ ಪ್ರಕಾರ J D S module perfect, J D S module perfect ರಾಜುಗೌಡರ ಪ್ರಕಾರ.
ಎಲ್ಲಿ ಸೋರಿಕೆ ಅಂತ ತಡಿಬೇಕಾಗ್ತದೆ? ಅಲ್ಲ, ಮಾಡ್ಯೂಲ್ ಪರ್ಫೆಕ್ಟ್ ಅಂತಲ್ಲ, ನಾವು ಮಾಡಿರೋಂಥ ಕೆಲಸನ ಅಟ್ಲೀಸ್ಟ್ ಅಲ್ಲ ಅಲ್ಲಲ್ಲ ನಾವು ಮಾಡಿರೋಂಥ ಕೆಲಸನ ನಾವು ಚರ್ಚೆ ಮಾಡಬಾರ್ದಾ?
ಹಾಂ, ಬಿ ಜೆ ಪಿ ಅವ್ರ ಪ್ರಕಾರ ಬಿ ಜೆ ಪಿ ಮಾಡ್ಯೂಲೇ ಪರ್ಫೆಕ್ಟ್.
ಹಾಗಾದ್ರೆ ಕುಮಾರಸ್ವಾಮಿ ಅವರಿದ್ದಾಗ ಬರೀ ಮೂರುವರೆ ಸಾವಿರ ಕೋಟಿ ಸಾಲ ಆಗಿತ್ತು, ಈಗ ಒಂದು ಲಕ್ಷದ ಐದು ಸಾವಿರ ಕೋಟಿ ದಾಟಿದೆ ಸಾಲ. ಮತ್ತೆ ಇದಕ್ಕೇನು ಉತ್ತರ ಹೇಳ್ಬೇಕು? ನೀವೇ ಹೇಳ್ಬಿಡಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.